ಶಾಂತಿ, ಸೌಹಾರ್ದತೆ, ಶ್ರಮಿಸುವ, ಎಲ್ಲರೊಂದಿಗೂ ಬೆರೆಯುವ, ಎಲ್ಲರ ಕಷ್ಟವನ್ನು ಸ್ಪಂದಿಸುವ, ಸಮಾಜದ ಬಗ್ಗೆ ಚಿಂತಿಸುವ ನೇತಾರರು, ಪ್ರಾಮಾಣಿಕ ವ್ಯಕ್ತಿತ್ವದ, ಸರಳ ಸಜ್ಜನಿಕೆಯ, ನೇರ ನುಡಿಯ ಬಡಬಗ್ಗರ ಕಣ್ಮಣಿ ಎಂದು ಯು.ಟಿ. ಖಾದರ್ ಹಾಜಿ ಎಂದರೆ ತಪ್ಪಲಾಗದು.
ಹಜ್ ಮಾಡುತ್ತೇವೆ ಎಂಬುದಕ್ಕಿಂತ ಮುಖ್ಯವಾದದ್ದು ಹಜ್ಜಿನಿಂದ ಮರಳಿ ಬಂದ ನಂತರ ನಾವು ಹೇಗಿರುತ್ತೇವೆ ಎಂಬುದು ಬಹಳ ಮುಖ್ಯ.
ಅತ್ಯಂತ ಸಂತೋಷವಾಗ್ತದೆ ನಿಮ್ಮ ಈ ಪ್ರೀತಿಪೂರ್ವಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರ ದುವಾ ಮತ್ತು ಆಶೀರ್ವಾದ ಮತ್ತು ಪ್ರೀತಿ ವಿಶ್ವಾಸ ಪಡ್ಕೊಳ್ಳಿಕ್ಕೆ. SM ರಶೀದಾಕ್ ಅವರು ಫೋನ್ ಮಾಡಿ ಈ ರೀತಿಯ ಕಾರ್ಯಕ್ರಮ ಮಾಡುವಂಥ ಯೋಜನೆ ಇದೆ ಅಂತ ಹೇಳಿದಾಗ, ಸಮಯ ಕೇಳಿದಾಗ ಬಹುಶಃ ನಾನು ಇವತ್ತಿನ ಸಮಯ ಕೊಟ್ಟೆ. ಸರಿಯಾದ ಸಮಯದಲ್ಲಿ ಇಲ್ಲಿ ಬಂದು ನಿಮ್ಮ ಮುಂದೆ ನಿಂತು ನಿಮ್ಮೆಲ್ಲ ದುವಾ ಪಡೆಯುವಂಥ ಅವಕಾಶವನ್ನು ಅಲ್ಲಾಹು ತಾಲ ಒದಗಿಸಿ ನಮ್ಗೆ ಕೊಟ್ಟಿದ್ದಾನೆ. ಅದಕ್ಕೆ ನಾನು ಪ್ರಪ್ರಥಮ ಬಾರಿಗೆ ನಿಮ್ಮೆಲ್ಲರ ದುವಾ ನಾನು ಕೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಬಹುಶಃ ಇವತ್ತು ಪ್ರತಿಯೊಬ್ಬ ಈಗ ಕಳೆದ ಸಲ ಕೂಡ ನಾನು ಹೇಳಿದೆ, ನಾನು ಹೋಗುವ ಮುಂಚೆ ನೀವೆಲ್ಲ ಪ್ರೀತಿಪೂರ್ವಕ ಗೌರವ ಕಾರ್ಯಕ್ರಮವನ್ನು ಲಕ್ಷ್ಮೀ ನಾಸರ್ ನೇತೃತ್ವದಲ್ಲಿ ಎಲ್ಲರೂ ಕೂಡ ಅಲ್ಲಿ ಹಮ್ಮಿಕೊಂಡಿದ್ದರು. ಆವಾಗ ನಾನು ಹೇಳಿದ್ದೆ, ನಮ್ಮ ಪ್ರತಿಯೊಬ್ಬರ ದೊಡ್ಡ ಮಟ್ಟದ ಆಶೆ ಮತ್ತು ಕನಸು ಏನಂತ ಹೇಳಿದರೆ, ನಾವೆಲ್ಲರೂ ಕೂಡ ಕಣ್ಣನ್ನು ಮುಚ್ಚುವ ಮುಂಚೆ ಒಮ್ಮೆ ಆದರೂ ಪವಿತ್ರವಾದ ಹಜ್ ಯಾತ್ರೆಗೆ ಹೋಗಿ ಬರಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಆ ಕನಸನ್ನು ಅಲ್ಲಾಹು ತಾಲ ಈ ಸಲ ನಮಗೆ ಒಂದು ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಅತ್ಯಂತ ನೆಮ್ಮದಿಯಿಂದ, ಅತ್ಯಂತ ಪಾವಿತ್ರತೆಯಿಂದ, ಅತ್ಯಂತ ಬದ್ಧತೆಯಿಂದ ನಿರ್ವಹಿಸಲು ನಿಮ್ಮೆಲ್ಲರೂ ನನಗೆ ಇರಲಿ ಅಂತ ನಾನು ಕೇಳಿಕೊಂಡಿದ್ದೆ. ನೀವೆಲ್ಲರೂ ಕೂಡ ನನಗೆ ವಿಶೇಷ ದುವಾವನ್ನು ಮಾಡಿದ್ದೀರಿ. ನಿಮ್ಮ ದುವಾ ಮುಖಾಂತರ ಇವತ್ತು ನಾನಲ್ಲಿ ಅತ್ಯಂತ ಯಾವುದೇ ಒಂದು ಕಷ್ಟ ಇಲ್ಲದೆ, ಯಾವುದೊಂದು ಸಮಸ್ಯೆ ಇಲ್ಲದೆ ಅತ್ಯಂತ ಸೂಕ್ತವಾಗಿ ಖಲೀಲ್ ತಂಗಲ ನೇತೃತ್ವದಲ್ಲಿ ಅತ್ಯಂತ ಪಾವಿತ್ರತೆಯಿಂದ, ಬದ್ಧತೆಯಿಂದ ನಾನು, ನಮ್ಮ ಸಹೋದರ ಕುಟುಂಬಸ್ಥರು ಆ ಹಜ್ ನಿರ್ವಹಿಸಲು ನಮಗೆ ಇವತ್ತು ದೊಡ್ಡ ಮಟ್ಟದ ಆ ನಿಮ್ಮ ದುವಾ ನಮಗೆ ಸಹಕಾರಿ ಆಗಿದೆ ಮತ್ತು ಅದನ್ನು ನಿರ್ವಹಿಸಿಕೊಂಡು ನಾನು ಇವತ್ತು ಸಂತುಷ್ಟನಾಗಿದ್ದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ.
ನಮ್ಮೆಲ್ಲರ ನೆಚ್ಚಿನ ವ್ಯಕ್ತಿಗಳಾದ ಗೌರವಾನ್ವಿತ ಕರ್ನಾಟಕ ವಿಧಾನಸಭಾ ಸದಸ್ಯರಾದ ಸಭಾಧ್ಯಕ್ಷರಾದ ಜನಾಬ್ ಯು.ಟಿ. ಖಾದರ್ ಹಾಜಿಯವರೇ, ಅವರ ಸಹೋದರ ಪ್ರೊಫೆಸರ್ you Iftikhar ಹಾಜಿಯವರೇ, ಅಧ್ಯಕ್ಷರು ಕರ್ನಾಟಕ ರಾಜ್ಯ Allied and Health Care Council ಇವರನ್ನು ಅವರ ಕುಟುಂಬ ಸಮೇತ ಪವಿತ್ರ ಹಜ್ ಯಾತ್ರೆಯನ್ನು ನೆರವೇರಿಸಿ ಮರಳಿ ಬಂದ ಹಿನ್ನೆಲೆಯಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸಲು ಮತ್ತು ಅಭಿನಂದಿಸಲು ನಾವು ಇಲ್ಲಿ ಬಂದು ಸೇರಿದ್ದೇವೆ.
ಜನಾಬ್ ಯು.ಟಿ. ಖಾದರ್ ಹಾಜಿ ಹಾಗೂ ಪ್ರೊಫೆಸರ್ ಡಾಕ್ಟರ್ ಯು.ಟಿ. ಇಫ್ತಿಕಾರ್ ಹಾಜಿಯವರು ಅವರ ಕುಟುಂಬದವರು ಖಲೀಲ್ ತಂಗಳವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಪವಿತ್ರ ಹಜ್ ಯಾತ್ರೆಯನ್ನು ನೆರವೇರಿಸಿದ್ದು ನಮಗೆ ಬಹಳ ಅಪಾರ ಸಂತೋಷ ನೀಡಿದೆ. ಅಲ್ಲಾಹ್ ಅವರ ಹಜ್ಜನ್ನು ಸ್ವೀಕರಿಸಲಿ, ಅವರು ಮಾಡಿದ ಪ್ರಾರ್ಥನೆಗಳನ್ನು ಮನ್ನಿಸಲಿ ಮತ್ತು ಅವರ ಜೀವನದಲ್ಲಿ ಶಾಂತಿ, ಸುಖ, ಆರೋಗ್ಯ ಮತ್ತು ಸಮೃದ್ಧಿ ನೀಡಲಿ ಎಂದು ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಯು.ಟಿ. ಖಾದರ್ ಹಾಜಿಯವರು ಮತ್ತು ಯು.ಟಿ. ಇಫ್ತಿಕಾರ್ ಹಾಜಿಯವರು ತಮ್ಮ ಪವಿತ್ರ ಹಜ್ ಯಾತ್ರೆಯನ್ನು ಮುಗಿಸಿ ಬಂದು ನೇರವಾಗಿ ಉಳ್ಳಾಲ ದರ್ಗಾಕ್ಕೆ ನೀಡಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಅವರು ತುಂಬ ದಣಿದಿದ್ದರೂ ಸಹ ಕೋಲ್ತಮಜಲಿನಲ್ಲಿ ಕೊಲೆಗೀಡಾದ ರೆಹಮಾನ್ರವರ ಮನೆಗೆ ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ನೀಡಿದರು. ಅದಲ್ಲದೆ ಇತ್ತೀಚೆಗೆ ಮಳೆಯಿಂದ ಆಹುತಿ ಒಳಗೊಂಡ ಮನೆ ಮತ್ತು ಅಲ್ಲಿಯ ದುರ್ಮರಣಕ್ಕೀಡಾದ ಕುಟುಂಬಕ್ಕೆ ಭೇಟಿ ನೀಡಿ ಅವರಿಗೂ ಸಾಂತ್ವನ ಹೇಳಿದರು. ಹಜ್ ಯಾತ್ರೆಯಲ್ಲಿ ಇರುವಾಗಲೇ ನಮ್ಮ ಜಿಲ್ಲೆಯ ನೆರೆ ಹಾವಳಿಯ ಹಾನಿಯ ಕುರಿತು ಜಿಲ್ಲಾಧಿಕಾರಿಯವರನ್ನು ಸಂಪರ್ಕಿಸಿ ಅಗತ್ಯ ಕ್ರಮವನ್ನು ಕೈಗೊಳ್ಳಲು ಅವರು ಸೂಚಿಸಿದ್ದರು. ಅನೇಕ ಅಭಿವೃದ್ಧಿ ಕಾರ್ಯಕ್ರಮವನ್ನು ತಮ್ಮ ಕ್ಷೇತ್ರಕ್ಕೆ ತರುವಲ್ಲಿ ನಿರಂತರ ಶ್ರಮ ವಹಿಸಿರುತ್ತಾರೆ. ತಮ್ಮ ಕ್ಷೇತ್ರದ ಗಣನೀಯ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದಾರೆ. ಶಾಂತಿ, ಸೌಹಾರ್ದತೆ, ಶ್ರಮಿಸುವ ಎಲ್ಲರೊಂದಿಗೂ ಬೆರೆಯುವ, ಎಲ್ಲರ ಕಷ್ಟವನ್ನು ಸ್ಪಂದಿಸುವ, ಸಮಾಜದ ಬಗ್ಗೆ ಚಿಂತಿಸುವ ನೇತಾರರು, ಪ್ರಾಮಾಣಿಕ ವ್ಯಕ್ತಿತ್ವದ ಸರಳ ಸಜ್ಜನಿಕೆಯ ನೇರ ನುಡಿಯ ಬಡಬಗ್ಗರ ಕಣ್ಮಣಿ ಎಂದು ಯು.ಟಿ. ಖಾದರ್ ಹಾಜಿ ಎಂದರೆ ತಪ್ಪಲಾಗದು. ಯು.ಟಿ. ಇಫ್ತಿಕಾರ್ ಹಾಜಿ ಬಗ್ಗೆ ನನಗೆ ಅಪಾರ ಗೌರವ. ಅವರು ಸಹ ತನ್ನ ತಂದೆಯವರಾದ ಮರ್ಹೂಮ್ ಯು.ಟಿ. ಫರೀದ್ ಮತ್ತು ಅವರ ಸಹೋದರ ಯು.ಟಿ. ಖಾದರ್ರಂತೆ ಸದಾ ಸಮಾಜ ಸೇವೆಯಲ್ಲಿ ತೊಡಗಿಸಿ ಬಂದಿರುವುದು ನಾವೆಲ್ಲ ಕಾಣುತ್ತಾ ಇದ್ದೇವೆ.
ನಾವೆಲ್ಲ ಹಜ್ ಮಾಡುತ್ತೇವೆ ಎಂಬುದಕ್ಕಿಂತ ಮುಖ್ಯವಾದದ್ದು ಹಜ್ಜಿನಿಂದ ಮರಳಿ ಬಂದ ನಂತರ ನಾವು ಹೇಗಿರುತ್ತೇವೆ ಎಂಬುದು ಬಹಳ ಮುಖ್ಯ. ಬಹುಶಃ ಈ ಹಾಲ್ನಲ್ಲಿ ಸೇರಿದ ಎಲ್ಲರೂ ಹಜ್ ಮಾಡಿದವರಾಗಿರ್ಬೋದು, ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಸಲ. ಹಜ್ ಮಾಡುವುದೆಷ್ಟು ಮುಖ್ಯವೋ, ಹಜ್ ಉಮ್ರಾಕ್ಕೆ ಹೋಗುವುದೆಷ್ಟು ಮುಖ್ಯವೋ, ಹಜ್ಜಿನಿಂದ ಉಮ್ರಾದಿಂದ ಮರಳಿ ಬಂದ ನಂತರ ನಾವು ಹೇಗೆ ಬದುಕುತ್ತೇವೆ ಎಂಬುದು ಅದಕ್ಕಿಂತ ಮುಖ್ಯವಾದದ್ದು. ಸೂರತುಲ್ ಹಜ್ ಅಂತ ಕುರ್ಆನ್ನಲ್ಲಿ ಒಂದು ಅಧ್ಯಾಯವೇ ಇದೆ. ಅಲ್ಲಿ ಹಜ್ಜಿನ ನಿಬಂಧನೆ, ಹಜ್ಜಿನ ಮಹತ್ವ ಮತ್ತು ಒಬ್ಬ ಹಾಜಿ ಹೇಗೆ ಬದುಕಬೇಕು ಎಂಬುದನ್ನು ಕೂಡ ಬಹಳ ಒತ್ತು ಕೊಟ್ಟು ಹೇಳಲಾಗಿದೆ.
ಆದ್ದರಿಂದ ಈ ಸಂದರ್ಭದಲ್ಲಿ ಸ್ಪೀಕರ್ ಸಾಹೇಬ್ ಮಾತ್ರ ಅಲ್ಲ, ನಾವೆಲ್ಲ ನೆನಪಿಸಬೇಕಾದದ್ದು ಮಿಲ್ಲತ್ ಇಬ್ರಾಹಿಮಿನಂತೆ ಹಜ್ ನಿರ್ವಹಿಸಿದ ನಾವು ಮಿಲ್ಲತ್ ಇಬ್ರಾಹಿಮಿನಂತೆ ಬದುಕಲಿಕ್ಕೆ ಕೂಡ ಪ್ರಯತ್ನ ಪಡಬೇಕು. ಬಹಳ ದೊಡ್ಡ ಜವಾಬ್ದಾರಿ ಅದು.
الحمد لله رب العالمين والصلاة والسلام على سيدنا محمد وعلى آله وصحبه أجمعين. ما شاء الله. ഇത് വളരെ ഭാഗ്യപൂർണമായ ഒരവസരമായിട്ടാണ് എനിക്ക് കാണാനുള്ളത്. അതായത് നബി സല്ലല്ലാഹു അലൈഹി വസല്ലമ ഹജ്ജാജികളെ പറ്റിയും ഉംറക്ക് പോകുന്നവരെ പറ്റിയും പറഞ്ഞത് അൽ ഹുജ്ജാജു വൽ ഉമ്മാറു വഫ്ദുല്ലാഹ്. ഹാജിമാരും അതുപോലെ ഉംറക്ക് പോകുന്നവരും അള്ളാഹുവിൻ്റെ പ്രതിനിധി സംഘമാണ്. അവർ ചോദിച്ചാൽ അള്ളാഹു കൊടുക്കും, അവർ കാവൽ ചോദിച്ചാൽ അള്ളാഹു കാവൽ നൽകും. അങ്ങനെ ഉള്ള വഫ്ദുള്ള അള്ളാഹുവിൻ്റെ പ്രതിനിധി സംഘമായി ബഹുമാനപ്പെട്ട UT Khader Sahib അവർ.
അൽ ഹജ്ജുൽ മബ്റൂർ ലൈസ ലഹു ജസാഉൻ ഇല്ലൽ ജന്ന. മബ്റൂറായ ഹജ്ജ് ഒരാൾ നിർവഹിച്ചെങ്കിൽ അവനക്ക് അത് തെറ്റും കുറ്റും ഒന്നും കലരാത്ത നല്ല ശുദ്ധമായതായിരിക്കുന്ന ഒരു ഹജ്ജ് ചെയ്ത ഒരു ഹാജിൻ്റെ ഹജ്ജ് അത് അള്ളാഹു സുബ്ഹാനഹു വ തആല അവനക്ക് സ്വർഗമല്ലാത്ത പ്രതിഫലം അവൻ്റെ അടുക്കലില്ല, അള്ളാഹുവിൻ്റെ അടുക്കലില്ല എന്ന് റസൂലുള്ളാഹി സ്വല്ലല്ലാഹു അലൈഹി വസല്ലം പറഞ്ഞിട്ടുണ്ട്. അതുകൊണ്ട് അങ്ങനെയുള്ള ഹജ്ജ് ചെയ്ത ഹാജിമാരെല്ലാവരെയും അങ്ങനെയുള്ളതായിരിക്കുന്ന അള്ളാഹുവിൻ്റെ സ്വർഗത്തിൻ്റെ അവകാശികളിൽ പെടുത്തുമാറാകട്ടെ.
ಈ ಸಂದರ್ಭ ಒಂದು ಅದ್ಭುತವಾಗಿರುವಂತಹ ಒಂದು ಕಾರ್ಯಕ್ರಮ. ನಮ್ಮೆಲ್ಲರ ಈ ರಾಜ್ಯ ಕಂಡ ಗೌರವಾನ್ವಿತ ನಮ್ಮ ಸಮುದಾಯದ ಅತ್ಯಂತ ಶ್ರೇಷ್ಠ ಸ್ಥಾನವನ್ನು ಅಲಂಕರಿಸಿದ ಬಹುಮಾನ್ಯರಾದ ನಮ್ಮ ಸನ್ಮಾನ್ಯ ಗಣತವೇತ್ತ ಸಭಾಧ್ಯಕ್ಷರಾದ ಯು.ಟಿ. ಖಾದರ್ ಅವರು ಪವಿತ್ರವಾದ ಹಜ್ಜಿ ಕರ್ಮವನ್ನು ಪೂರೈಸಿ, ಅದೇ ರೀತಿ ತಮ್ಮ ಧರ್ಮಟಿಕ ಜೊತೆ ಇನ್ನಿತರ ಸ್ನೇಹಿತರ ಜೊತೆ ಪವಿತ್ರವಾದ ಆ ಒಂದು ಕರ್ಮವನ್ನು ಪೂರೈಸಿ ಮರಳಿದ್ದಾರೆ. ಅಲ್ಲಾಹನು ಅವರ ಈ ಒಂದು ಪುಣ್ಯ ಕರ್ಮವನ್ನು ಸ್ವೀಕರಿಸಲಿ ಎಂದು ಪ್ರಪ್ರಥಮವಾಗಿ ನಾನು ಈ ಮಹನೀಯ ವೇದಿಕೆಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ,
ನಮ್ಮ ಪ್ರೀತಿಯ ಅಲ್ಹಾಜ್ ಯು.ಟಿ. ಖಾದರ್ ಸರ್ ಹಾಗೂ ಅಲ್ಹಾಜ್ ಯು.ಟಿ. ಇಫ್ತಿಕಾರ್ ಸರ್ ಅವರು ಪವಿತ್ರವಾದ ಹಜ್ಜ್ ಮುಗಿಸಿ ಆಗಮಿಸಿದಂತಹ ಈ ಶುಭ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ನಾವಿವತ್ತು ಬಂದಿದ್ದೇವೆ. ಯು.ಟಿ. ಖಾದರ್ ಸರ್ ಅವರು ಒಬ್ಬ ಮುಸಲ್ಮಾನ ಜೀವನದಲ್ಲಿ ಅತ್ಯಂತ ಪರಮಶ್ರೇಷ್ಠವಾದ ಹಜ್ಜಿ ಕರ್ಮವನ್ನು ನಿರ್ವಹಿಸಿ ಬಂದಿದ್ದಾರೆ. ಅವರ ಸಂತೋಷದಲ್ಲಿ ನಾವು ಕೂಡ ಪಾಲ್ಗೊಳ್ತಾ ಇದ್ದೇವೆ. ಅವರ ಹಜ್ ಕಬೂಲಾಗಬೇಕು, ಅವರ ದುಆ ಕಬೂಲಾಗಬೇಕು. ಅವರು ನಮಗಾಗಿ ದುಆ ಮಾಡಿದ್ದಾರೆ, ಅದರ ಫಲ ನಮಗೂ ಸಿಗಬೇಕು. ಅಲ್ಲಾಹು ತಾಲ ಕಬೂಲ್ ಮಾಡಲಿ.
ನಾವು ಇವತ್ತು ಹಮ್ಮಿಕೊಂಡಿರುವುದು ನಮ್ಮ ಚಾನ್ಸಲರ್ ಆದ ಡಾಕ್ಟರ್ ಅಬ್ದುಲ್ ಕುಂಞಿ ಅವರ ನೇತೃತ್ವದಲ್ಲಿ ಈ ಒಂದು ಫೆಲಿಸಿಟೇಷನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅಭಿನಂದನೆಯ ಕಾರ್ಯಕ್ರಮ. ನಮ್ಮವರಾದ ನಮ್ಮ ಕರ್ನಾಟಕದ ಹೆಸರಾಂತ, ನಮ್ಮ ಒಂದೇ ನಮಗೆ ಗೊತ್ತಿರುವ ಮಟ್ಟಿಗೆ ಇಡೀ ಕರ್ನಾಟಕದಲ್ಲಿ ಅಲ್ಲ, ಇಂಡಿಯಾದಲ್ಲೇ ಒಂದು ಸ್ಪೀಕರ್ ಆಗಿರುವುದು ಒಂದ ಎರಡು ಜನ, ಬೆರಳೆಣಿಕೆ ಜನ. ಅದು ಒಂದು ನಮ್ಮ ಊರಿನವರು, ನಮ್ಮ ಅವರ ಜನ ಹಾಜಿ ಯು.ಟಿ. ಖಾದರ್ ಅವರು.